ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರಿಗೆ ಈ ಸಂದರ್ಭ ಅಕ್ಟೋಬರ್ ತಿಂಗಳು ಬಹಳಷ್ಟು ಅದ್ಭುತವಾದ ಅದೃಷ್ಟ. ದೀಪಾವಳಿ ಹಬ್ಬದ ನಂತರ ಇವರ ಜೀವನ ಬದಲಾವಣೆಯಾಗುತ್ತೆ. ಅಕ್ಟೋಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಕೂಡ ಈ ರಾಶಿಯವರಿಗೆ ಅದ್ಭುತವಾದ ಸಮಯವಾಗಿದ್ದು, ಇವರ ಮನೆಯಲ್ಲಿ ವಿಶೇಷವಾಗಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿ ಆಶ್ಚರ್ಯಪಡ್ತಾರೆ. ವಿಶೇಷವಾಗಿ ಮುಂದಿನ ಆರು ದಿನಗಳಲ್ಲಿ ಸಂಭವಿಸುತ್ತಿರುವಂತಹ ಅದ್ಭುತವಾದ ಬೆಳವಣಿಗೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಸಂದರ್ಭ ಈ ಐದು ದಿನಗಳ ಕಾಲದಲ್ಲಿ ನಿಮ್ಮ ಜೀವನದ ಹಾದಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಳುವಂತಹ, ನೀವು ಹಿಂದೆ ಎದುರಿಸಿದ್ದಂತಹ ಕಷ್ಟಗಳು ಕೊನೆಗೊಳಿಸಿ ಹೊಸ ಭರವಸೆಗಳೊಂದಿಗೆ ಬಾಗಿಲು ತೆರೆಯುತ್ತದೆ. ದೇವರು ನಿಮಗಾಗಿ ವಿಶೇಷವಾಗಿ ಬರೆದ ಹೊಸ ಕತೆ ಪ್ರಾರಂಭವಾಗಲಿದೆ. ಸಂತೋಷ, ಯಶಸ್ಸು ಮತ್ತು ದೈವಿಕ ಅನುಗ್ರಹದಿಂದ ತುಂಬಿರುವಂತಹ ಈ ದಿನಗಳು ನಿಮ್ಮ ಜೀವನದಲ್ಲಿ ಸುವರ್ಣ ಅಧ್ಯಾಯವನ್ನು ಬರೆಯಲಿದೆ ಅಂದರೆ ತಪ್ಪಾಗೋದಿಲ್ಲ. ಅಕ್ಟೋಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನಡೆಯಬಹುದಾದಂತಹ ರಹಸ್ಯಗಳು ಯಾವ್ಯಾವು? ನಿಮ್ಮ ಜೀವನದ ಪುಸ್ತಕದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಮುದ್ರಿಸಲಾಗುವಂತಹ ವಿಶೇಷವಾದ ಅಧ್ಯಾಯ ನಿಮ್ಮ ಕರ್ಮದ ಫಲಿತಾಂಶಗಳು ಈಗ ರೂಪುಗೊಳ್ತಾ ಇದೆ. ನೀವು ಮಾಡಿದ ಪ್ರತಿಯೊಂದು ಸಣ್ಣ ಪ್ರಯತ್ನ, ನೀವು ಹೇಳಿದ ಪ್ರತಿಯೊಂದು ದಯೆಯ ಮಾತು, ನೀವು ಮಾಡಿದಂತಹ ಪ್ರತಿಯೊಂದು ಒಳ್ಳೆಯ ಕಾರ್ಯವು ಈಗ ನಿಮಗೆ ಫಲವನ್ನು ನೀಡುತ್ತಿದೆ. ಇನ್ನು ದೇವರು ನಿಮ್ಮ ಜೀವನದಲ್ಲಿ ಹೊಸ ಪುಟವನ್ನು ಬರೆಯಲು ಸಿದ್ಧನಾಗಿದ್ದಾನೆ. ಈ ಪುಟದಲ್ಲಿ ಯಶಸ್ಸು, ಸಂತೋಷ, ಶಾಂತಿ ಎಂಬ ಪದಗಳು ಬೆಳಗುತ್ತವೆ. ಈ ಒಂದು ದೀಪಾವಳಿಯಿಂದ ನಿಮ್ಮ ಕತ್ತಲೆಯನ್ನು ದೂರ ಮಾಡಿ ನಿಮ್ಮ ಜೀವನಕ್ಕೆ ಬೆಳಕನ್ನು ತರಲು ಕಾದು ನಿಂತಿರುವಂತಹ ದೇವತೆ ಯಾರು? ನಿಮ್ಮ ಜೀವನದ ಸಂತೋಷ, ಶಾಂತಿ, ನೆಮ್ಮದಿಗೆ ಬೆಳಕಾಗುವಂತಹ ಅದೃಷ್ಟ ಯಾವುದು? ನಿಮ್ಮ ಹಣೆ ಬರವನ್ನೇ ಬದಲಾಯಿಸುವಂತಹ ಆ ಅದೃಷ್ಟ ಈಗ ನಿಮ್ಮ ಬಾಗಿಲನ್ನು ತಟ್ಟಲಿದೆ. ಈ ಒಂದು ಸಂದರ್ಭ ಬಂದಂತಹ ಅವಕಾಶವನ್ನು ದೂರ ಮಾಡಿಕೊಳ್ಬೇಡಿ. ಇಲ್ಲಿಯವರೆಗೆ ನೀವು ಎಷ್ಟೇ ಪ್ರಯತ್ನಿಸಿದರೂ ಯಾವುದೇ ಫಲಿತಾಂಶವನ್ನು ಸಾಧಿಸಲಾಗಿಲ್ಲ ಎಂದು ತೋರುತ್ತಿದ್ದರೆ, ಆದರೆ ಈಗ ಆ ಅದೃಷ್ಟದ ಬಾಗಿಲು ನಿಮ್ಮ ಮುಂದೆ ತೆರೆದುಕೊಳ್ಳುತ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ಕಂಡುಕೊಂಡು ನಿಮ್ಮ ಜೀವನವನ್ನು ನೀವು ಬೆಳಕಾಗಿಸಿಕೊಳ್ಳಬಹುದು. ಹಾಗಾದರೆ ಈ ಒಂದು ವಿಶೇಷವಾದ ಅಕ್ಟೋಬರ್ ತಿಂಗಳು ನಿಮಗೆ ಸುವರ್ಣ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಅವಕಾಶಗಳ ಸುರಿಮಳೆಯ ಜೊತೆಗೆ ನಿಮ್ಮ ಬಾಳಿನಲ್ಲಿ ಹೊಸದಾದ ದೀಪವನ್ನು, ಜ್ಯೋತಿಯನ್ನು ಬೆಳಗಿಸುವ ಸಮಯವಾಗಿದೆ. ಹಾಗಾದರೆ ಈ ರಾಶಿಯವರು ದೇವರು ಕಳಿಸಿದಂತಹ ಒಳ್ಳೆಯ ಸುದ್ದಿ ನಿಮ್ಮ ಜೀವನದ ಹಣೆ ಬರಹವನ್ನು ಸಕಾರಾತ್ಮಕ ದಿಕ್ಕಿನಲ್ಲಿ ಬದಲಾಯಿಸುತ್ತದೆ. ಹಾಗೆ ಇದು ಕೇವಲ ಕಾಕತಾಳೀಯವಲ್ಲ, ಇದು ನಿಮ್ಮ ಕರ್ಮ ಮತ್ತು ತಾಳ್ಮೆ, ನಿಮ್ಮ ನಂಬಿಕೆಯ ಪ್ರತಿಫಲ. ನಿಮ್ಮ ಮುಂದಿರುವ ಪ್ರತಿಯೊಂದು ಬಾಗಿಲು ಒಂದೊಂದಾಗಿ ತೆರೆಯುತ್ತದೆ. ಹೊಸ ಅವಕಾಶಗಳು ನಿಮಗಾಗಿ ಬರುತ್ತಿದೆ. ನೀವು ಬಯಸಿದ, ಬಹಳ ಸಮಯದಿಂದ ಕಾಯುತ್ತಿದ್ದಂತಹ ದೊಡ್ಡ ಒಳ್ಳೆಯ ಸುದ್ದಿಗಳು ಈಗ ನಿಮ್ಮನ್ನು ತಲುಪಲು, ಸಂತೋಷದ ಸಾಗರದಲ್ಲಿ ಮುಳುಗಿಸಲು ಸಿದ್ಧವಾಗಿದೆ. ಹೌದು, ನೀವು ಬಹಳ ಸಮಯದಿಂದ ಕಾಯುತ್ತಿದ್ದಂತಹ ಸಂತೋಷದ ಆ ಕ್ಷಣಗಳು ಈಗ ನಿಮಗೆ ತುಂಬ ಹತ್ತಿರದಲ್ಲೇ ಇದೆ. ಈ ಒಂದು ಅಕ್ಟೋಬರ್ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ನೀವು ಒಂದೊಂದಾಗಿ ಎಲ್ಲ ಒಂದು ಸಿಹಿ ಸುದ್ದಿಯನ್ನು ಬರಮಾಡ್ಕೊಳ್ತೀರಾ. ಅವುಗಳಲ್ಲಿ ಒಂದು ಆರ್ಥಿಕ, ಒಂದು ಕುಟುಂಬ ಹಾಗೂ ಒಂದು ವೈಯಕ್ತಿಕ ಜೀವನ ಮತ್ತು ಇನ್ನೊಂದು ವೃತ್ತಿ ಮತ್ತು ಆಧ್ಯಾತ್ಮಿಕವಾಗಿರುತ್ತದೆ. ಈ ಒಳ್ಳೆಯ ಸುದ್ದಿ ನಿಮ್ಮ ಹೃದಯವನ್ನು ಹೊಸ ಉತ್ಸಾಹದಿಂದ ತುಂಬುತ್ತದೆ. ನೀವು ಅಂದುಕೊಂಡಿದ್ದಂತಹ ಸಾಧ್ಯ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ದೇವರು ನಿಮಗೆ ಸಾಬೀತುಪಡಿಸ್ತಾ ಇದ್ದಾನೆ. ನಿಮ್ಮ ಜೀವನದಲ್ಲಿ ಹೊಸ ಒಂದು ವಿಶೇಷವಾದ ಬೆಳಕು ಬೆಳಗುತ್ತದೆ. ಇದರಲ್ಲಿ ನೀವು ಕಾಯುತ್ತಿದ್ದಂತಹ ಪ್ರತಿಯೊಂದು ಕನಸು ನನಸು ಮಾಡಿಕೊಳ್ಳಬಹುದಾಗಿದೆ. ಈ ಅದೃಷ್ಟಕ್ಕೆ ಕಾರಣ ಮಹಿಳೆ, ದೈವಿಕ ಶಕ್ತಿ. ಆ ಒಂದು ನಿಮ್ಮ ಜೀವನದಲ್ಲಿ ಬದಲಾವಣೆಗೆ ಕಾರಣ ಕೇವಲ ಗ್ರಹಗಳ ಜೋಡಣೆ ಅಲ್ಲ. ಆ ಶುಭ ಸಮಯದ ಹಿಂದೆ ದೇವರುಗಳ ಮಹಿಳೆಯ ರೂಪದಲ್ಲಿ ಬಂದು ನಿಮ್ಮ ಜೀವನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾದರೆ ಅವಳು ಸಾಮಾನ್ಯ ಸ್ತ್ರೀ ಆಗಲಾರಳು. ಅವಳು ನಿಮ್ಮ ಜೀವನಕ್ಕೆ ಬೆಳಕು, ಧೈರ್ಯ, ಸಂತೋಷ, ಸಮೃದ್ಧಿ, ಸ್ಥಿರತೆಯನ್ನು ತರುವಂತಹ ದೈವಿಕ ಚಿಹ್ನೆ. ಹಾಗಾದರೆ ಅವಳು ನಿಮ್ಮ ಜೀವನವನ್ನು ಪ್ರವೇಶಿಸುತ್ತಿದ್ದಾಳೆ ಮತ್ತು ನೀವು ವರ್ಷಗಳಿಂದ ಎದುರಿಸುತ್ತಿರುವಂತಹ ಎಲ್ಲ ಅಡೆತಡೆಗಳು ಒಂದೊಂದಾಗಿ ತೆಗೆದುಹಾಕುತ್ತಿದ್ದಾಳೆ. ನಿಮ್ಮ ಮುಂದೆ ಬರುವಂತಹ ಹಾದಿಯು ಇಲ್ಲಿಯವರೆಗೆ ಮೋಡಗಳಿಂದ ಆವೃತವಾಗಿರಬಹುದು, ಆದರೆ ಅವಳ ಆಗಮನದೊಂದಿಗೆ ಆ ಮೋಡಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಂಡಂತಹ ಕನಸನ್ನು ನನಸು ಮಾಡಿಕೊಳ್ಳೋಕೆ ಈ ಸಂದರ್ಭ ಸೂಕ್ತವಾಗಿದೆ. ಈ ಸಮಯದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಬೆಳಕು ಸಿಗ್ತಾ ಹೋಗುತ್ತೆ. ನಿಮಗೆ ಗೋಚಾರವಾಗುವಂತಹ ಎಲ್ಲ ತಪ್ಪುಗಳಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. ನಿಮ್ಮ ಜ್ಞಾನ ಮತ್ತು ನಿಮ್ಮ ಹೃದಯಗಳನ್ನು ಹಲವು ರೀತಿಯಲ್ಲಿ ಪ್ರಭಾವಿಸುತ್ತವೆ. ನಿಮಗೆ ಉತ್ತಮ ಮಾರ್ಗದರ್ಶನ ಮತ್ತು ನಿರ್ದೇಶನವನ್ನು ನೀಡುತ್ತವೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ. ಈ ಒಂದು ದೈವಿಕ ಚಿಹ್ನೆಯ ಒಂದು ಶಕ್ತಿಯನ್ನು ನೀವು ಅರ್ಥ ಮಾಡಿಕೊಂಡು ಬಿಟ್ಟರೆ ಸಾಕು, ನಿಮ್ಮ ಜೀವನ ಅದ್ಭುತ ಅಂತ ಹೇಳಬಹುದು. ನೀವು ಮಾಡಿರುವಂತಹ ಪ್ರತಿಯೊಂದು ಕರ್ಮ ಶಿಕ್ಷೆ ಕೊಡುತ್ತದೆಯೋ ಅಥವಾ ಕ್ಷಮಿಸುತ್ತದೆಯೋ ಅಂತ ಯೋಚನೆ ಮಾಡ್ತಾ ಇದ್ರೆ ಒಳ್ಳೆಯ ಕಾರ್ಯಕ್ಕೆ ತಕ್ಕಂತಹ ಪ್ರತಿಫಲ ಸಿಗ್ತಾ ಹೋಗುತ್ತೆ. ಇಲ್ಲಿಯವರೆಗೆ ನೀವು ಪಟ್ಟ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ದೈವಿಕ ಚಿಹ್ನೆಯು ಎಲ್ಲೆಡೆ ಅಡಗಿದೆ. ಜೀವನದ ಸರಳ ಕ್ಷಣದಲ್ಲೂ ಕೂಡ ದೇವರ ಚಿಹ್ನೆಗಳಿವೆ. ಅದೇ ರೀತಿ ನೀವು ಭರವಸೆಯ ಒಂದು ಮುಗ್ಧ ನಗುವಿನಲ್ಲಿ ಆವರಿಸಿರುವಂತಹ ಶಕ್ತಿ, ಗಾಳಿಯು ವಿಚಿತ್ರವಾಗಿ ಒಂದು ಆಳಲ್ಪಡುತ್ತದೆ, ಸ್ಪರ್ಶವಾಗಿ, ಅನಿರೀಕ್ಷಿತವಾಗಿ ಶಾಂತಿ, ಇವೆಲ್ಲವೂ ಕೂಡ ದೈವಿಕ ಪ್ರೇರಣೆಯ ಚಿಹ್ನೆಗಳಾಗಿದೆ. ನಿಮ್ಮ ದೈನಂದಿನ ಜೀವನದಲ್ಲಿ ಸಣ್ಣ ಚಿಹ್ನೆಗಳಾಗಿ ಹರಡಿ ದೊಡ್ಡ ದೊಡ್ಡ ಬದಲಾವಣೆಗೆ ಸಿದ್ಧರಾಗಲು ಹೇಳುತ್ತಿವೆ. ನೀವು ಅದನ್ನು ಅರ್ಥೈಸಿಕೊಳ್ಳಬೇಕು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಹೆಜ್ಜೆಯನ್ನು ಸ್ಪಷ್ಟಪಡಿಸಿಕೊಳ್ಳಬೇಕು. ನಿಮ್ಮನ್ನು ಮಹತ್ತರವಾಗಿ ರೂಪಾಂತರವನ್ನು ಎದುರಿಸಲು ಈ ಚಿಹ್ನೆಗಳು ಬೆಂಬಲಿಸುತ್ತವೆ. ಇವನ್ನು ಅರ್ಥ ಮಾಡಿಕೊಂಡರೆ ಸಾಕು, ನಿಮ್ಮ ಹೃದಯದಿಂದ ನೀವು ಸ್ವಾಗತಿಸಿದರೆ ನಿಮ್ಮ ಕಷ್ಟಗಳು ಕಣ್ಣ ಮುಂದೆಯೇ ಕ್ಷಣಗಳಲ್ಲಿ ದೂರವಾಗಿ ಹೋಗಿಬಿಡುತ್ತೆ. ಇನ್ನು ಆರ್ಥಿಕವಾಗಿ ನೀವು ಸದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ನಿಮ್ಮ ಧೈರ್ಯದಿಂದ ಮುಂದೆ ಎಲ್ಲ ರೀತಿಯ ಕೆಲಸವನ್ನು ನಿರ್ವಹಿಸ್ತೀರಾ.
ಎಚ್ಚರಿಕೆಯಿಂದ ನಿಮ್ಮ ಕೆಲಸ ಅದ್ಭುತವಾಗಿ ಸಾಗುತ್ತೆ. ಈಗ ಆ ದೈವಿಕ ಶಕ್ತಿಯು ನಮ್ಮ ಜೀವನದಲ್ಲಿ ಸಮೃದ್ಧಿ, ಶಾಂತಿ ಮತ್ತು ಯಶಸ್ಸನ್ನು ತರುತ್ತದೆ. ಈ ರಾಶಿ ಚಕ್ರದಲ್ಲಿ ಮೂರನೇ ಮತ್ತು ಅತ್ಯಂತ ಸಕ್ರಿಯವಾದ ಚಿಹ್ನೆಯಾಗಿರುವಂತಹ ಮಿಥುನವನ್ನ ಭಗವಾನ್ ಬುದ್ಧನು ಆಳುತ್ತಿದ್ದಾನೆ. ಇದರಿಂದ ಮಿಥುನ ರಾಶಿಯವರು ಬುದ್ಧಿವಂತಿಕೆ ಮತ್ತು ಸಂವಹನ ಸಮೃದ್ಧಿಗೆ ಒಂದು ಚಿಹ್ನೆ. ಅದರ ಅವನು ಆಳುತ್ತಿರುವಂತಹ ಬುಧ ಈ ಗುಣಗಳ ಮೂಲಕ ಬುದ್ಧಿವಂತಿಕೆಯ ವಾರಿಯ ಕೌಶಲ್ಯವನ್ನು ಹೆಚ್ಚಿನ ಒಂದು ಶಕ್ತಿ ಮತ್ತು ಚಿಂತನೆ ವ್ಯವಹಾರದಲ್ಲಿ ಪ್ರಮುಖವಾದ ಶಕ್ತಿ. ಅದಕ್ಕಾಗಿ ಅವನ ಪ್ರಭಾವವು ಮಿಥುನ ರಾಶಿಯ ಮೇಲೆ ಶಕ್ತಿವಂತರಾಗಿ ಕಾರ್ಯನಿರ್ವಹಿಸುತ್ತದೆ. ಬುಧ ಗ್ರಹಗಳ ರಾಜಕುಮಾರ ಬುದ್ಧಿವಂತಿಕೆ ಮತ್ತು ಮಾತು, ಜ್ಞಾನ, ವಿಶ್ಲೇಷಣೆ, ವ್ಯವಹಾರ ಈ ರೀತಿಯಾದ ಹಲವಾರು ಕಾರಣಗಳ
ಬುಧನ ಪ್ರಭಾವವು ನಿಮಗೆ ಹೆಚ್ಚಿನ ಶಕ್ತಿಯನ್ನು ಪರಿಣಾಮವಾಗಿ ಬೀರುತ್ತದೆ. ಸಮಸ್ಯೆಗಳನ್ನು ತ್ವರಿತವಾಗಿ ಅರ್ಥ ಮಾಡಿಕೊಳ್ಳಲು, ನಿಮ್ಮ ಭಾವನೆಗಳನ್ನು ಪದಗಳ ಮೂಲಕ ಸ್ಪಷ್ಟವಾಗಿ ವ್ಯಕ್ತಪಡಿಸಲು, ನೇರ ವ್ಯವಹಾರ ನಿರ್ಧಾರವನ್ನು ತೆಗೆದುಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಸನ್ನಿಧಿಯಲ್ಲಿರುವಾಗ ವಿವೇಚನಾ ಶಕ್ತಿಯು ಗಣಿತದ ವಿಷಯಗಳಿಗೆ ಸ್ಪಷ್ಟತೆಯನ್ನು ತರುತ್ತದೆ. ಅದಕ್ಕಾಗಿಯೇ ಬುಧನ ಸಂಪೂರ್ಣ ಅನುಗ್ರಹವು ಮಿಥುನ ರಾಶಿಯ ಮೇಲೆ ಯಾವಾಗಲೂ ಹೊಳೆಯುತ್ತದೆ. ಇದು ಅಮೂಲ್ಯವಾದ ಭೌತಿಕ ಕೊಡುಗೆಯಾಗಿದೆ. ಇದು ನಿಮ್ಮ ಆಲೋಚನಾ ಶಕ್ತಿಯನ್ನು ಉತ್ಸಾಹದಿಂದ ಹೊಳೆಯುವಂತೆ ಮಾಡುತ್ತಿದೆ. ಈ ಒಂದು ಅಕ್ಟೋಬರ್ ತಿಂಗಳು ನಿಮಗೆ ಅದೃಷ್ಟ ಹಾಗೂ ನೆಮ್ಮದಿ, ಸುಖವನ್ನು ತಂದುಕೊಡುವಂತಹ ಸಮಯವೆಂದು ಹೇಳಿದರೆ ತಪ್ಪಾಗಲಾರದು. ಈ ಸಂದರ್ಭದಲ್ಲಿ ನಿಮ್ಮ ಸಕ್ರಿಯತೆ ರಹಸ್ಯ ಮತ್ತು ಅಧಿಕಾರವಿಲ್ಲದ ಪ್ರೀತಿಯನ್ನು ತಿಳಿಸುತ್ತಾ ಹೋಗುತ್ತೆ. ನೀವು ಪ್ರಾಮಾಣಿಕತೆ ಮತ್ತು ಶುದ್ಧ ಹೃದಯದಿಂದ ವರ್ತಿಸುತ್ತಲೇ ಇರಬೇಕು ಎಂಬುದು ಇದರ ಸಂಕೇತವಾಗಿದೆ. ಅದಕ್ಕಾಗಿಯೇ ನೀವು ಎಲ್ಲರೊಂದಿಗೆ ಪ್ರೀತಿ ಮತ್ತು ಪ್ರೀತಿಯಿಂದ ಮಾತನಾಡ್ತಾ ಇದ್ದೀರಾ. ನಿಮ್ಮ ಮಾತುಗಳು ಕಾಳಜಿ, ಸೌಜನ್ಯ ಮತ್ತು ಸೌಮ್ಯತೆಯಿಂದ ತುಂಬಿರುತ್ತದೆ. ಆದ್ದರಿಂದ ನೀವು ನಿಮ್ಮ ನಗುವನ್ನು ಮತ್ತು ನಿಮ್ಮ ಮಾತುಗಳನ್ನು ಇತರರು ಮೆಚ್ಚುತ್ತಾರೆ. ನಿಮ್ಮ ವ್ಯಕ್ತಿತ್ವದ ಈ ಅಂಶವು ನಿಮಗೆ ಪ್ರಗತಿಕರವಾಗಿ ಸಂಬಂಧದಲ್ಲಿ ಸಹಕಾರ, ಪ್ರಗತಿಯನ್ನು ತರುತ್ತದೆ. ನಿಮ್ಮ ಮಾತುಗಳು ಜೇನುತುಪ್ಪದಿಂದ ತುಂಬಿದೆ. ನೀವು ಸಂಭಾಷಣೆಯಲ್ಲಿ ಸೌಮ್ಯತೆ, ಕಾಳಜಿ ಮತ್ತು ಪ್ರಾಮಾಣಿಕತೆ ಕೇಳುವವರನ್ನು ಆಕರ್ಷಿಸುತ್ತದೆ. ಇದರಿಂದಾಗಿ ನೀವು ಸ್ವಾಭಾವಿಕವಾಗಿ ವಿಶ್ವಾಸವನ್ನು ಪಡೆದುಕೊಳ್ತೀರಾ. ಸುಳ್ಳು ಹೇಳುವುದರಲ್ಲಿ ಅಥವಾ ನಟಿಸುವುದರಲ್ಲಿ ನಿಪುಣರಲ್ಲ. ಇದು ನಿಮ್ಮ ಬಲವಾದ ನೈತಿಕತೆಯನ್ನು ಸೂಚಿಸುತ್ತದೆ. ನಿಮ್ಮ ಮನಸ್ಸು ನೇರವಾಗಿ ಹೇಳುತ್ತೀರಿ. ನಿಮ್ಮ ಮಾತುಗಳಲ್ಲಿ ಯಾವುದೇ ಸೋಗು ಅಥವಾ ಸೂಕ್ಷ್ಮತೆ ಇಲ್ಲ. ನೀವು ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಪ್ರಾಮಾಣಿಕರಾಗಿ ವ್ಯಕ್ತಪಡಿಸ್ತೀರಾ. ಇದರಿಂದಾಗಿ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಯಾವುದೇ ಕಷ್ಟಗಳು ಮನುಷ್ಯನಿಗೆ ಬಂದರೆ ಅದನ್ನು ಯಾವ ರೀತಿ ದೂರ ಮಾಡಿಕೊಳ್ಬೇಕು ಎಂಬ ತಾಳ್ಮೆ ಮತ್ತು ಸಹಜ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಇದರಿ ಇದರಿಂದಾಗಿ ನೀವು ಆತ್ಮವಿಶ್ವಾಸದಿಂದ, ದೃಢ ನಿರ್ಧಾರದಿಂದ ಮುಂದುವರಿಯುತ್ತೀರಾ. ಇದರಿಂದ ನಿಮಗೆ ಜವಾಬ್ದಾರಿಗಳು ಪ್ರಾಮಾಣಿಕವಾಗಿ ಒಂದು ಹೆಚ್ಚಿನ ಶಕ್ತಿಯನ್ನು ತಂದುಕೊಡುತ್ತದೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ವಿಶ್ವಾಸಾರ್ಹತೆ ಪ್ರಜ್ಞೆಯನ್ನು ಬಲಪಡಿಸುತ್ತದೆ. ನೀವು ನಿಮ್ಮ ಅಭಿಪ್ರಾಯಗಳನ್ನು ನಿರ್ಭಯವಾಗಿ ವ್ಯಕ್ತಪಡಿಸ್ತೀರಾ. ನೀವು ಯೋಚಿಸುವುದು ಮತ್ತು ನಂಬುವುದನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸುವುದರಲ್ಲಿ ನಿಮಗೆ ಯಾವುದೇ ಹಿಂಜರಿಕೆ ಇಲ್ಲ. ಇದು ಸಮಾಜದಲ್ಲಿ ನಿಮ್ಮ ಸ್ಥಾನ ಮತ್ತು ಪ್ರಭಾವಕ್ಕೆ ಕೊಡುಗೆಯಾಗಿರುತ್ತದೆ. ಇದರಿಂದ ನಿಮ್ಮ ನೇರ ಸ್ವಭಾವವು ಎಲ್ಲರಿಗೂ ಕೂಡ ಮೆಚ್ಚುಗೆಯಾಗಿ ನಿಮ್ಮ ಗ್ರಹಿಕೆಯಲ್ಲಿ ದುಡಿಯಬಹುದಾದಂತಹ ಕೆಲವೊಂದಿಷ್ಟು ವಿಶೇಷವಾದ ಸಂಪತ್ತನ್ನು ಬರಮಾಡಿಕೊಳ್ಬಹುದು.
ನಿರಂತರವಾಗಿ ಪರೀಕ್ಷೆಗಳು ನಿಮ್ಮ ಸಾಮರ್ಥ್ಯವನ್ನು ಪರಿಪಕ್ವಗೊಳಿಸಲು ಸಹಾಯ ಮಾಡುತ್ತದೆ. ಆದರೆ ನೀವು ಯಾವಾಗಲೂ ಸತ್ಯದ ಬದಿಯಲ್ಲಿ ನಿಲ್ಲುತ್ತೀರಾ. ನಿಮ್ಮ ನೈತಿಕ ಮಾರ್ಗಗಳನ್ನು ತ್ಯಜಿಸುವುದಿಲ್ಲ. ನಿಮ್ಮ ದೃಢ ಸಂಕಲ್ಪದಿಂದ ಎಲ್ಲ ಕೆಲಸವನ್ನು ನಿರ್ವಹಿಸೋದ್ರಿಂದ ನೀವು ಈ ದಿನಾಂಕಗಳಲ್ಲಿ ಅಂತಿಮವಾಗಿ ಗೌರವ ಮತ್ತು ಸ್ಥಿರತೆ ಅದೃಷ್ಟವನ್ನು ಪಡೆದುಕೊಳ್ತೀರಾ. ಯಾರಿಗೂ ಹಾನಿಯನ್ನು ಬಯಸದ ನಿಮ್ಮ ಹೃದಯದಲ್ಲಿ ದಯೆ ಮತ್ತು ಅಪಾರವಾದ ಸಹಿಷ್ಣುತೆ ಇರುತ್ತದೆ. ಇದರಿಂದ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ ಸಿಕ್ಕಿಬಿಡುತ್ತೆ. ಈ ಸಂದರ್ಭ ದೀಪಾವಳಿ, ಬೆಳಕಿನ ಹಬ್ಬ, ಅಮಾವಾಸ್ಯೆ ಎಲ್ಲವೂ ಕೂಡ ನಿಮ್ಮನ್ನು ಗಟ್ಟಿ ಮನುಷ್ಯನನ್ನಾಗಿ ಮಾಡುತ್ತೆ. ಸರ್ವ ಸಮಸ್ಯೆಗಳಿಂದ ಪರಿಹಾರವನ್ನು ತಂದುಕೊಡುತ್ತೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಅದೃಷ್ಟ, ಸಂಪತ್ತು, ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಎಲ್ಲ ರೀತಿಯ ಆಕರ್ಷಣೆ, ಆಸೆ, ನಿಮ್ಮ ಜೀವನದ ದುಃಖಗಳನ್ನು ಈ ಸಂದರ್ಭದಲ್ಲಿ ದೂರ ಮಾಡಿಕೊಳ್ಳೋಕೆ ಬುಧನ ಆಶೀರ್ವಾದವನ್ನು ಪ್ರತಿನಿಧಿಸುತ್ತದೆ. ಬಿಳಿ ಬಣ್ಣವು ಶುಕ್ರ ಮತ್ತು ಚಂದ್ರನ ಆಶೀರ್ವಾದವನ್ನು ಪ್ರತಿನಿಧಿಸುತ್ತದೆ. ಈ ಬಣ್ಣಗಳನ್ನು ಧರಿಸುವುದರಿಂದ ನಿಮಗೆ ಪ್ರಗತಿ, ಅದೃಷ್ಟ ಮತ್ತು ಸಕಾರಾತ್ಮಕ ಶಕ್ತಿ ಬರುತ್ತದೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ ದೀಪೋತ್ಸವವನ್ನು ಮಾಡಿ ಮತ್ತು ಕನಿಷ್ಠ ಐದು ನಿಮಿಷಗಳ ಕಾಲ ನಿಮ್ಮ ನೆಚ್ಚಿನ ದೇವತೆಗೆ ಪ್ರಾರ್ಥಿಸಿ. ಈ ದೀಪೋತ್ಸವವು ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶಿಸುವುದನ್ನು ತಡೆಯುವ ಮೂಲಕ ರಕ್ಷಣಾತ್ಮಕ ವೃತ್ತವನ್ನು ಸೃಷ್ಟಿಸುತ್ತದೆ. ಇದು ಮನೆಯನ್ನು ಸಕಾರಾತ್ಮಕವಾದ ಕಂಪನಗಳಿಂದ ತುಂಬಿಸುತ್ತೆ ಮತ್ತು ಶಾಂತಿ ಮತ್ತು ಸಂತೋಷವನ್ನು ತುಂಬುತ್ತದೆ. ಯಾವುದೇ ಒಂದು ಬೆಳಕಿನ ಹಬ್ಬ ದೀಪಾವಳಿಯ ನಂತರ ಕತ್ತಲೆಗಳನ್ನು ದೂರ ಮಾಡಿ ಬೆಳಕಿನ ಸುತ್ತ ನಿಮ್ಮ ಜೀವನದ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂತಹ ಸಂದರ್ಭವಾಗಿದೆ. ಇದರಿಂದಾಗಿ ನಿಮ್ಮ ಮನಸ್ಸಿನಲ್ಲಿ ತೃಪ್ತಿ, ಸಂತೋಷ, ಶಾಂತಿ, ನೆಮ್ಮದಿ ನೆಲೆಸುವಂತೆ ಮಾಡ್ತಾ ಹೋಗುತ್ತೆ. ಯಾವುದೇ ಕೆಲಸವನ್ನು ಬೇಕಾದರೂ ನೀರು ಕುಡಿದಷ್ಟು ಸುಲಭವಾಗಿ ಮಾಡುವಂತಹ ಆತ್ಮವಿಶ್ವಾಸ, ಧೈರ್ಯ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಶನಿವಾರದಂದು ಕಾಗೆಗಳಿಗೆ ಅನ್ನ ಅಥವಾ ಬ್ರೆಡ್ಡನ್ನು ನೀಡೋದು ತುಂಬ ಉತ್ತಮ. ಶನಿಯ ವಾಹನ ಮತ್ತು ಪಿತೃದೇವತೆಗಳ ರೂಪವೆಂದು ಪರಿಗಣಿಸಲಾಗುತ್ತೆ. ಹೀಗೆ ಮಾಡುವುದರಿಂದ ಶನಿ ಮತ್ತು ಪಿತೃಗಳ ದೋಷ ದೂರವಾಗ್ತಾ ಹೋಗುತ್ತೆ. ನಿಮ್ಮ ಕೆಲಸದಲ್ಲಿ ಎದುರಾಗುವ ಅಡೆತಡೆಗಳು ದೂರವಾಗುತ್ತೆ ಮತ್ತು ಕೆಲಸ ಪೂರ್ಣಗೊಳ್ಳುತ್ತೆ. ಇದು ಬಹಳ ಶಕ್ತಿಶಾಲಿ ಪರಿಹಾರವಾಗಿದೆ. ಈ ಸಂದರ್ಭದಲ್ಲಿ ಬೀದಿ ಬದಿಯಲ್ಲಿರುವಂತಹ ನಾಯಿಗಳಿಗೆ ಆಹಾರವನ್ನು ನೀಡುವುದು ರಾಹು ಮತ್ತು ಕೇತುವಿನ ದುಷ್ಟ ಪರಿಣಾಮವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಬೆಳಕಿನ ಹಬ್ಬ ದೀಪಾವಳಿಯಲ್ಲಿ ಹಬ್ಬದಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವಂತಹ ದೇವಸ್ಥಾನಗಳಲ್ಲಿ ಐದು ದೀಪವನ್ನು ಬೆಳಗಿಸಿ ಬರೋದ್ರಿಂದ ನಿಮ್ಮ ಕತ್ತಲೆ, ಮನೆಯಲ್ಲಿ ಇರುವಂತಹ ಆರ್ಥಿಕ ಸಮಸ್ಯೆ, ನಕಾರಾತ್ಮಕ ಅಂಶಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಮನೆಯಲ್ಲಿ ಬೃಹತ್ ದೊಡ್ಡ ಮಟ್ಟದ ಸಮಸ್ಯೆಗಳು ದೂರವಾಗಿ ಅಪಘಾತಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಜೀವನಕ್ಕೆ ಕರುಣೆ ತೋರಿಸುವಂತಹ ಗ್ರಹಗಳು ಶಾಂತವಾಗುತ್ತದೆ, ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾದ ಬದಲಾವಣೆಯಿಂದ ಕೂಡಿರುತ್ತೆ. ಅದೇ ರೀತಿಯಾಗಿ ಹಸುಗಳಿಗೆ ಆಹಾರವನ್ನು ನೀಡೋದ್ರಿಂದ ಮಿಥುನ ರಾಶಿಯವರ ಜೀವನ ಅತ್ಯುತ್ತಮ ಹಾಗೂ ಶಕ್ತಿಶಾಲಿಯಾಗಿ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಗಳಿಸಿಕೊಳ್ಳುವ ಸಾಧ್ಯತೆ ಇದೆ. ಈ ಒಂದು ಪರಿಹಾರಗಳು ಶಕ್ತಿಶಾಲಿಯಾಗಿದ್ದು ಎಲ್ಲ ದೇವಾನುದೇವತೆಗಳ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ನೀವು ಮಾಡುವಂತಹ ಸಣ್ಣ ಪುಟ್ಟ ಪರಿಹಾರದ ಮೂಲಕ ನಿಮ್ಮ ರಾಶಿ ಚಕ್ರದ ಅಧಿಪತಿ ಬುಧನು ಮತ್ತಷ್ಟು ಶಕ್ತಿಶಾಲಿ, ನಿಮ್ಮ ಬುದ್ಧಿವಂತಿಕೆಯನ್ನು, ವಾಕ್ಚಾತುರ್ಯವನ್ನು ಹೆಚ್ಚಿಸ್ತಾ ಹೋಗ್ತಾನೆ. ಈ ಪರಿಹಾರವು ನಿಮ್ಮ ಮಾತುಗಳಿಂದ ಇತರರನ್ನ ಸುಲಭವಾಗಿ ಮನವೊಲಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಸಂವಹನ ಕೌಶಲ್ಯವು ಸುಧಾರಣೆಯನ್ನು ಪಡೆದುಕೊಳ್ಳುತ್ತೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಈ ಪರಿಹಾರವನ್ನು ಮಾಡೋದ್ರಿಂದ ಅಧ್ಯಯನದಲ್ಲಿ ಉತ್ತಮವಾಗಿ ಸಹಕರಿಸಲು, ಪರೀಕ್ಷೆಗಳಲ್ಲಿ ಶ್ರೇಷ್ಠರಾಗಲು ಸಾಧ್ಯವಾಗ್ತಾ ಹೋಗುತ್ತೆ. ನಿಮ್ಮ ಯಾವುದೇ ಉದ್ಯಮ, ಹೊಸ ಕ್ಷೇತ್ರಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರು ಕೂಡ ಈ ಸಂದರ್ಭ ನಿಮ್ಮ ಜೇಬಿನಲ್ಲಿ ಯಾವಾಗಲೂ ಒಂದು ಅಥವಾ ಎರಡು ಏಲಕ್ಕಿಯನ್ನು ಇಟ್ಟುಕೊಳ್ಳೋದು ತುಂಬ ಒಳ್ಳೆಯದು. ಏಲಕ್ಕಿಗಳು ಬುಧ ಗ್ರಹಕ್ಕೆ ಸಂಬಂಧಿಸಿದೆ. ಇವು ಬುಧ ಗ್ರಹದ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ನಿಮ್ಮ ಆರ್ಥಿಕವಾಗಿ, ವೃತ್ತಿಪರವಾಗಿ ಪ್ರಯೋಜನವನ್ನು ನೀಡುತ್ತೆ. ನೀವು ಮಾಡುವ ಯಾವುದೇ ದೈವಿಕ ಪ್ರಯತ್ನಗಳಿಗೆ ದೈವಿಕ ಶಕ್ತಿ ಸೇರಿಸಲು ಕೆಲವು ಮಾರ್ಗಗಳನ್ನು ಅನುಸರಿಸಿ. ಇದಕ್ಕಿಂತ ಮುಖ್ಯವಾಗಿ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಕಠಿಣ ಪರಿಶ್ರಮ ಮತ್ತು ನಿಮ್ಮ ಒಳ್ಳೆತನ. ದೈವಿ ಅನುಗ್ರಹ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಪರಿಶ್ರಮದೊಂದಿಗೆ ಇದ್ದರೆ ಈ ಜಗತ್ತಿನಲ್ಲಿ ನಿಮ್ಮನ್ನು ತಡೆಯುವ ಯಾವ ಶಕ್ತಿಯೂ ಇಲ್ಲ. ಈಗ ನೀವು ಮಿಥುನ ಹಾಗೂ ಎಲ್ಲ ಕಾಯುತ್ತಿರುವಂತಹ ಅದೃಷ್ಟದ ಬಗ್ಗೆ ವಿವರವಾಗಿ ತಿಳಿದಿದ್ದೀರಿ. ಇದರಿಂದಾಗಿ ನಿಮ್ಮ ಜೀವನ ಯಾವ ರೀತಿ ರಹಸ್ಯದಿಂದ ತುಂಬಿರುತ್ತದೆ, ನಿಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಹೊಸ ಭರವಸೆಯನ್ನು ತುಂಬುತ್ತದೆ. ನಿಮ್ಮ ಸಂತೋಷವನ್ನ ಒಂದು ಪತ್ರದ ರೂಪದಲ್ಲಿ ವ್ಯಕ್ತಪಡಿಸಿ ನಿಮ್ಮ ಪ್ರತಿಭೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತದೆ.
ಮಿಥುನ ರಾಶಿಯವರ ಬದುಕು ರಹಸ್ಯವಾಗಿ ತುಂಬಿದ್ದರೂ ಕೂಡ ಅವರ ಬಾಳು ಬಂಗಾರವಾಗುವ ಸಮಯ ಇದಾಗಿರೋದ್ರಿಂದ ಈ ಒಂದು ದೀಪಾವಳಿ ಹಬ್ಬ ನಿಮಗೆಲ್ಲ ಶಕ್ತಿ ಸಾಮರ್ಥ್ಯವನ್ನು ನೀಡಲಿ ಎಂದು ದೇವರಲ್ಲಿ ಬೇಡಿಕೊಳ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.